ಹಾಯ್ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ನಮಸ್ಕಾರ. ಇವತ್ತಿನ ಒಂದು ಟಾಪಿಕ್ ತುಂಬಾ ಇಂಪಾರ್ಟೆಂಟ್ ಟಾಪಿಕ್ ವಿದ್ಯಾರ್ಥಿ, ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಅದೇ ರೀತಿ ಇವತ್ತಿನ ಒಂದು ಟಾಪಿಕ್ ಯಾವ್ದಪ್ಪ ಅಂದ್ರೆ ಶಬ್ದ. ಈ ಶಬ್ದದ ಮೇಲೆ ಅನೇಕ ಸಲ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. ಪಿ ಸಿ ಅಲ್ಲಿ ಡೈರೆಕ್ಟ್ ಕ್ವಶನ್ ಆಗಿದೆ, P C P S I ಕೂಡ ಡೈರೆಕ್ಟ್ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. ಶಬ್ದದ ತೀವ್ರತೆಯನ್ನು ಅಳೆಯುವ ಮಾನ ಯಾವುದಪ್ಪ ಅನ್ನೋದು ಹಲವಾರು ಬಾರಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. ಶಬ್ದದ ತೀವ್ರತೆಯನ್ನು ಅಳೆಯುವ ಮಾನ ಆಡಿಯೋಮೀಟರ್. ಅದೇ ರೀತಿ ಶಬ್ದದ ಎಸ್ ಐ ಮಾನ ಯಾವುದಪ್ಪ ಅಂದ್ರೆ ಡೆಸಿಬಲ್. ಇದೇ ತರ ವಿದ್ಯಾರ್ಥಿಗಳೇ ಅನೇ- ಅನೇಕ ಸಲ ಕನ್ಫ್ಯೂಸ್ ಅಲ್ಲಿ ಕೊಟ್ಬಿಡ್ತಾರೆ ವಿದ್ಯಾರ್ಥಿಗಳೇ. ಶಬ್ದದ ತೀವ್ರತೆಯ ಮಾನ, ಶಬ್ದದ ಏಕಮಾನ ಕೂಡ ಹಲವಾರು ಬಾರಿ ಕೊಟ್ಟಿದ್ದಾನೆ. ನಾವು ಚೆನ್ನಾಗಿ ಪ್ರಿಪೇರ್ ಮಾಡೋಣ ವಿದ್ಯಾರ್ಥಿಗಳೇ. ಅದೇ ರೀತಿ ಇವತ್ತಿನ ಟಾಪಿಕ್ ತುಂಬಾ ಇಂಪಾರ್ಟೆಂಟ್ ಆದ ಟಾಪಿಕ್ ವಿದ್ಯಾರ್ಥಿಗಳೇ. ಯಾಕಂದ್ರೆ ಸೈನ್ಸ್ ವಿಭಾಗದಲ್ಲಿ ಅತಿ ಹೆಚ್ಚು ಪ್ರಶ್ನೆಗಳನ್ನು ಕೇಳುವ ಚಾನ್ಸಸ್ ಜಾಸ್ತಿ ಆಗಿದೆ. ದಯವಿಟ್ಟು ಚೆನ್ನಾಗಿ ಕೇಳಿ ವಿದ್ಯಾರ್ಥಿಗಳೇ. ಅದೇ ರೀತಿ ಶಬ್ದದ ಏಕಮಾನ ಯಾವುದಪ್ಪ ಅಂದ್ರೆ ಶಬ್ದದ ಏಕಮಾನ ಯಾವುದಪ್ಪ ಅಂದ್ರೆ ಡೆಸಿಬಲ್. ಇದನ್ನು ಸಂಕೇತದಲ್ಲಿ ಡಿ ಬಿ ಎಂದು ಕೂಡ ಸೂಚಿಸುತ್ತದೆ, ಡಿ ಬಿ ಎಂದು ಸೂಚಿಸುತ್ತದೆ ವಿದ್ಯಾರ್ಥಿಗಳು. ಅದೇ ರೀತಿ ಶಬ್ದದ ಎಸ್ ಐ ಮಾನ ಯಾವ್ದಪ್ಪ ಅಂದ್ರೆ ಶಬ್ದದ ಎಸ್ ಐ ಮಾನ ಯಾವ್ದಪ್ಪ ಅಂದ್ರೆ ಡೆಸಿಬಲ್ ಅಥವಾ ಡಿ ಬಿ ಎಂದು ಕರೆಯಬಹುದು. ಅದೇ ರೀತಿ ಶಬ್ದದ ತೀವ್ರತೆ ಅಂದ್ರೆ ತೀವ್ರತೆ ಅಂದ್ರೆ ಜಾಸ್ತಿಯಾಗಿ, ಶಬ್ದದ ತೀವ್ರತೆ ಜಾಸ್ತಿ ಆಗಿದ್ರೆ ಅದನ್ನು ಆಡಿಯೋ ಮೀಟರ್ ಲಿಂದ ಅಳೆಯುತ್ತಾರೆ, ಆಡಿಯೋ ಮೀಟರ್ ಲಿಂದ ಅಳೆಯುತ್ತಾರೆ. ಶಬ್ದದ ಶಬ್ದದ ಒಂದು ತೀವ್ರತೆಯನ್ನು ಆಡಿಯೋ ಮೀಟರ್ ಲಿಂದ ಅಳೆಯುತ್ತಾರೆ. ಸ್ವಲ್ಪ ಇದ್ರೆ ಮಾತ್ರ ಅದನ್ನು ಡೆಸಿಬಲ್ ಇಂದ ಅಳೆಯುತ್ತಾರೆ. ಅದರಿಂದ ತೀವ್ರತೆ ಅಂದ್ರೆ ಜಾಸ್ತಿ ಆಗಿದ್ರೆ ಅದನ್ನು ಆಡಿಯೋ ಮೀಟರ್ ಲಿಂದ ಅಳೆಯುತ್ತಾರೆ. ಅದೇ ರೀತಿ ಶಬ್ದ ನೀರಿನ ಕೆಳಗೆ ಎಷ್ಟಿದೆ ಎಂಬುದನ್ನು ತಿಳಿಯಲು ಹೈಡ್ರೋಫೋನ್ ಅನ್ನು ಉಪಯೋಗ ಮಾಡ್ತಾರೆ. ಇದು ಇದು ಯು ಪಿ ಎಸ್ ಅಲ್ಲಿ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ, ಯೂನಿಯನ್ ಪಬ್ಲಿಕ್ ಸರ್ವಿಸ್ ಅಲ್ಲಿ ಕ್ವಶನ್ ಆಗಿದೆ. ನೀರಿನ ಕೆಳಗೆ ಶಬ್ದವನ್ನು ಪತ್ತೆ ಹಚ್ಚಲು ಹೈಡ್ರೋಫೋನ್ ಅನ್ನು ಉಪಯೋಗ ಮಾಡುತ್ತೇವೆ. ಇದು ತುಂಬಾ ಇಂಪಾರ್ಟೆಂಟ್ ನೋಡ್ರಿ. ಇದು ಆಲ್ರೆಡಿ ಕೆ ಪಿ ಎಸ್ ಅಲ್ಲಿ ಕೂಡ ಒಂದ್ಸಲ ರಿಪೀಟ್ ಆಗಿದೆ ಕ್ವಶನ್. ಶಬ್ದದ ನೀರಿನೊಳಗೆ ಶಬ್ದವನ್ನು ಕಂಡುಹಿಡಿಯಲು ಯಾವ ಮಾನವನ್ನು ಉಪಯೋಗ ಮಾಡುತ್ತೇವೆ ಅಂದ್ರೆ ಹೈಡ್ರೋಫೋನ್ ಅನ್ನು ಉಪಯೋಗ ಮಾಡುತ್ತೇವೆ. ನೀರಿನ ಕೆಳಗೆ ಶಬ್ದವನ್ನು ಪತ್ತೆ ಹಚ್ಚಲು ಹೈಡ್ರೋಫೋನ್ ಅನ್ನು ಉಪಯೋಗ ಮಾಡುತ್ತೇವೆ. ಅದೇ ರೀತಿ ಶಬ್ದದ ಅಧ್ಯಯನವನ್ನು ಏನೆಂದು ಕರೆಯುತ್ತೇವೆ ಅಂದ್ರೆ ಅಕೋಸ್ಟಿಕ್ ಎಂದು ಕರೆಯುತ್ತೇವೆ. ಶಬ್ದದ ಅಧ್ಯಯನವನ್ನು ಏನೆಂದು ಕರೆಯುತ್ತೇವೆ ಅಂದ್ರೆ ಅಕೋಸ್ಟಿಕ್ ಎಂದು ಕರೆಯುತ್ತೇವೆ. ಶಬ್ದದ ಅಧ್ಯಯನವನ್ನು ಏನೆಂದು ಕರೆಯುತ್ತೇವೆ ಅಂದ್ರೆ ಶಬ್ದದ ಅಧ್ಯಯನವನ್ನು ಏನೆಂದು ಕರೆಯುತ್ತೇವೆ ಅಂದ್ರೆ ಅಕೋಸ್ಟಿಕ್ ಎಂದು ಕರೆಯುತ್ತೇವೆ. ಶಬ್ದದ ಅಧ್ಯಯನವನ್ನು ಏನೆಂದು ಕರೆಯುತ್ತೇವೆ ಅಂದ್ರೆ ಅಕೋಸ್ಟಿಕ್ ಎಂದು ಕರೆಯುತ್ತೇವೆ. ಅದೇ ರೀತಿ ಶಬ್ದ ಗರಿಷ್ಠ ಯಾವುದರಲ್ಲಿ ಹೆಚ್ಚಾಗಿ ಕಂಡು ಬರ್ತದೆ ಅಂದ್ರೆ ಶಬ್ದ ಗರಿಷ್ಠ ಘನ ರೂಪದಲ್ಲಿ, ಘನ ವಸ್ತುಗಳಲ್ಲಿ ಹೆಚ್ಚಾಗಿ ಕಂಡು ಬರುತ್ತದೆ. ಘನ ರೂಪದಲ್ಲಿ ಹೆಚ್ಚಾಗಿ ಕಂಡು ಬರುತ್ತದೆ. ಎಷ್ಟಪ್ಪ ಅಂದ್ರೆ ಐದು ಸಾವಿರ ಮೀಟರ್ ಪರ್ ಸೆಕೆಂಡ್, ಐದು ಸಾವಿರ ಮೀಟರ್ ಪರ್ ಸೆಕೆಂಡ್ ಶಬ್ದ ಘನ ರೂಪದಲ್ಲಿ ಐದು ಸಾವಿರ ಮೀಟರ್ ಪರ್ ಸೆಕೆಂಡ್. ವಿದ್ಯಾರ್ಥಿಗಳಿಗೆ ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ. ಶಬ್ದ ಐದು ಸಾವಿರದ ಮೀಟರ್ ಪರ್ ಸೆಕೆಂಡ್ ಘನ ರೂಪದಲ್ಲಿ. ಅದೇ ರೀತಿ ವಿದ್ಯಾರ್ಥಿಗಳೇ ಶಬ್ದ ಕನಿಷ್ಠ ಗಾಳಿಯಲ್ಲಿ ಎಷ್ಟಿರ್ತದೆ ಅಂದ್ರೆ ಮುನ್ನೂರ ಮೂವತ್ತೊಂದು ಮುನ್ನೂರ ಮೂವತ್ತೊಂದು ಮೀಟರ್ ಪರ್ ಸೆಕೆಂಡ್. ಇದು ಕೂಡ ಗೊತ್ತಿರಬೇಕು ವಿದ್ಯಾರ್ಥಿಗಳೇ, ಮುನ್ನೂರ ಮೀಟರ್ ಪರ್ ಸೆಕೆಂಡ್. ಕನಿಷ್ಠ ಯಾವ್ದ್ರಲ್ಲ ಬಂದ್ರೆ ಗಾಳಿಯಲ್ಲಿ, ಗರಿಷ್ಠ ಘನ ರೂಪದಲ್ಲಿ ಘನ ವಸ್ತುಗಳಲ್ಲಿ ಕಂಡು ಬರುತ್ತದೆ. ಇದು ಕೂಡ ಡೈರೆಕ್ಟ್ ಕ್ವಶನ್ ಆಗಿದೆ. ಅದೇ ರೀತಿ ಮಾನವನಿಗೆ ಕಿವಿ ಮಾತು ಎಷ್ಟು ಡೆಸಿಬಲ್ ಒಳ್ಳೆಯದಪ್ಪ ಅಂದ್ರೆ ಫಾರ್ಟಿ ಫೈವ್ ಡೆಸಿಬಲ್. ಇದು ಕೂಡ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ಮಾನವನ ಕಿವಿಗೆ ಸೂಕ್ಷ್ಮವಾಗಿ ಅಂದ್ರೆ ಒಳ್ಳೆಯವಾಗಿ ಅಂದ್ರೆ ಒಳ್ಳೆ ರೀತಿಯಾಗಿ ಶಬ್ದ ಹಾನಿಕರವಾಗದೇ ಇರುವ ಒಂದು ಡೆಸಿಬಲ್ ಅಲ್ಲಿ ಎಷ್ಟಿರ್ತದೆ ಅಂದ್ರೆ ಫಾರ್ಟಿ ಫೈವ್ ಡೆಸಿಬಲ್ ಅಷ್ಟೇ ಮಾನವನ ಕಿವಿಗೆ ಒಳ್ಳೆಯದಂತೂ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ಅದೇ ರೀತಿ ಪಟಾಕಿ, ಈ ಪಟಾಕಿ ಕೂಡ ಸುಪ್ರೀಂ ಕೋರ್ಟ್ ನಲ್ಲಿ ಒಂದು ಚರ್ಚೆ ಆಗಿತ್ತು ವಿದ್ಯಾರ್ಥಿ. ಸರ್ವೋಚ್ಚ ನ್ಯಾಯಾಲಯದಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸುಪ್ರೀಂ ಕೋರ್ಟ್ ನಲ್ಲಿ. ಪಟಾಕಿ ಎಷ್ಟು ಡೆಸಿಬಲ್ ಕಿಂತ ಹೆಚ್ಚಿದ್ರೆ ಅದನ್ನು ಕೇಸ್ ಆಗಿ ಕೂಡ ಪರಿಣಾಮವಾಗಿ ಬೀರಬಹುದು ವಿದ್ಯಾರ್ಥಿ. ನೂರ ಇಪ್ಪತ್ತೈದು ಡೆಸಿಬಲ್ ಕಿಂತ ಜಾಸ್ತಿಯಾಗಿ ದಾಟಿದರೆ ಪೊಲೀಸ್ ಕೇಸ್ ಆಗುತ್ತದೆ ವಿದ್ಯಾರ್ಥಿಗಳ. ಪಟಾಕಿ ಡೆಸಿಬಲ್ ಶಬ್ದ ನೂರ ಇಪ್ಪತ್ತೈದು ಡೆಸಿಬಲ್ ಕಿಂತ ಜಾಸ್ತಿ ಇದ್ರೆ ಸರ್ವೋಚ್ಚ ನ್ಯಾಯಾಲಯ ಅದನ್ನು ಪರಿಣಾಮಕಾರವಾಗಿ ತೆಗೆದುಕೊಳ್ಳಲಾಗುತ್ತದೆ. ಅದೇ ರೀತಿ ಮಾನವನ ಕಿವಿಯ ಸಂವೇದನೆ ಎಷ್ಟಪ್ಪ ಅಂದ್ರೆ ಇದು ಸಾಕಷ್ಟು ಬಾರಿ ಎಕ್ಸಾಮ್ ಕ್ವಶನ್ ಆಗಿದೆ. ಮಾನವನ ಕಿವಿಯ ಸಂವೇದನೆ ಎಷ್ಟಪ್ಪ ಅಂದ್ರೆ zero point one second, zero point one second. ಮಾನವನ ಕಿವಿ ಸಂವೇದನೆ ಎಷ್ಟಪ್ಪ ಅಂದ್ರೆ ಜೀರೋ ಪಾಯಿಂಟ್ ಒನ್ ಸೆವೆನ್. ಅದೇ ರೀತಿ ಬೆಳಕು ಯಾವ ತರಂಗವಾಗಿದೆ ಅಂದ್ರೆ ಬೆಳಕು ಅಡ್ಡ ತರಂಗವಾಗಿದೆ. ಇದು ಕೂಡ ಪೊಲೀಸ್ ಕಾನ್ಸ್ಟೇಬಲ್ ಅಲ್ಲಿ ಡೈರೆಕ್ಟ್ ಕ್ವಶನ್ ಆಗಿದೆ ವಿದ್ಯಾರ್ಥಿ. ಬೆಳಕು ಎಂತ ತರಂಗವಾಗಿದೆ ಅಂದ್ರೆ ಬೆಳಕು ಅಡ್ಡ ತರಂಗವಾಗಿದೆ. ಅದೇ ರೀತಿ ಪ್ರತಿಧ್ವನಿಯ ಅಂತರ ಎಷ್ಟಪ್ಪ ಅಂದ್ರೆ ಹದಿನೇಳು ಮೀಟರ್. ಇದು ಕೂಡ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ. ಮಾತಿನ ಪ್ರತಿಧ್ವನಿ, ಶಬ್ದದ ಪ್ರತಿಧ್ವನಿಯ ಒಂದು ಅಂತರ ಎಷ್ಟಪ್ಪ ಅಂದ್ರೆ ಹದಿನೇಳು ಮೀಟರ್. ಅದೇ ರೀತಿ ಈ ಒಂದು ಪ್ರತಿಧ್ವನಿಯ ಸಮಯ ಎಷ್ಟಪ್ಪ ಅಂದ್ರೆ zero point one second, zero point one second. ಈ ಒಂದು ಜೀರೋ ಪಾಯಿಂಟ್ ಒನ್ ಸೆಕೆಂಡ್ ನಮ್ಮ ಮೆದುಳಿನಲ್ಲಿ ಕೂಡ ಜೀರೋ ಪಾಯಿಂಟ್ ಒನ್ ಸೆಕೆಂಡ್ ಇರುತ್ತದೆ. ನಮ್ಮ ಮೆದುಳಿನಲ್ಲಿ ಜೀರೋ ಪಾಯಿಂಟ್ ಒನ್ ಸೆಕೆಂಡ್ ಇರುತ್ತದೆ. ನೋಡ್ರಿ, ಜೀರೋ ಪಾಯಿಂಟ್ ಒನ್ ಸೆಕೆಂಡ್ ನಮ್ಮ ಮೆದುಳಿನಲ್ಲಿ ಶಬ್ದ ಇರುತ್ತದೆ. ಜೀರೋ ಪಾಯಿಂಟ್ ಒನ್ ಸೆಕೆಂಡ್ ಕಾಲ ಶಬ್ದ ಇರುತ್ತದೆ ನಮ್ಮ ಮೆದುಳಿನಲ್ಲಿ. ಅದೇ ರೀತಿ ಘನ ರೂಪದಲ್ಲಿ ಶಬ್ದ ಎಷ್ಟಿರುತ್ತೆ ಅಂದ್ರೆ ಐದು ಸಾವಿರ ಮೀಟರ್ ಪರ್ ಸೆಕೆಂಡ್ ಗಿಂತ ಹೆಚ್ಚಿರುತ್ತದೆ. ಘನ ರೂಪದಲ್ಲಿ ಶಬ್ದ ಎಷ್ಟಿರುತ್ತೆ ಐದು ಸಾವಿರ ಮೀಟರ್ ಪರ್ ಸೆಕೆಂಡ್ ಗಿಂತ ಹೆಚ್ಚಿರುತ್ತದೆ. ಅದೇ ರೀತಿ ನೀರಿನಲ್ಲಿ ಎಷ್ಟಿರುತ್ತೆ ಅಂದ್ರೆ ಹದಿನೈದು ನೂರ ಮೂವತ್ತೊಂದು ಮೀಟರ್ ಪರ್ ಸೆಕೆಂಡ್ ಇರುತ್ತದೆ. ಅದೇ ರೀತಿ ಗಾಳಿಯಲ್ಲಿ ಎಷ್ಟಿರುತ್ತೆ ಅಂದ್ರೆ ಮುನ್ನೂರ ಮೂವತ್ತೊಂದು ಮೀಟರ್ ಪರ್ ಸೆಕೆಂಡ್ ಇರುತ್ತದೆ. ಅದೇ ರೀತಿ ಗಾಜಿನಲ್ಲಿ ಎಷ್ಟಿರುತ್ತೆ ಅಂದ್ರೆ ಮೂರ್ ಸಾವಿರದ ಒಂಬೈನೂರ ಎಂಬತ್ತು ಮೀಟರ್ ಪರ್ ಸೆಕೆಂಡ್. ಇದು ಕೇಳಿದ್ದಾರೆ ಎಫ್ ಡಿ ಎಕ್ಸಾಮ್ ಅಲ್ಲಿ, ಎಫ್ ಡಿ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ ವಿದ್ಯಾರ್ಥಿಗಳೇ. ಗಾಜಿನಲ್ಲಿ ಎಷ್ಟಿರುತ್ತೆ ಅಂದ್ರೆ ಮೂರ್ ಸಾವಿರದ ಒಂಬೈನೂರ ಎಂಬತ್ತು ಮೀಟರ್ ಪರ್ ಸೆಕೆಂಡ್ ಇರುತ್ತದೆ. ಈ ರೀತಿಯಾಗಿ ಶಬ್ದದ ಬಗ್ಗೆ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. ಇವೆಲ್ಲ ಪಾಯಿಂಟ್ಸ್ ಎಕ್ಸಾಮ್ ಅಲ್ಲಿ ಕೇಳಿದ ಪಾಯಿಂಟ್ಸ್. ನಾನು ಎಲ್ಲ ಕ್ವಶನ್ ಪೇಪರ್ ರೆಫರ್ ಮಾಡಿ ಕ್ಲಾಸ್ ಮಾಡಕತ್ತೀನಿ ವಿದ್ಯಾರ್ಥಿ, ದಯವಿಟ್ಟು ಚೆನ್ನಾಗಿ ಯೂಸ್ ಮಾಡ್ಕೊಳ್ಳಿ, ನೋಟ್ ಮಾಡ್ಕೊಳ್ಳಿ. ಅದೇ ರೀತಿ ಮತ್ತೆ ಹೇಳ್ತೀನಿ ಕೇಳ್ರಿ, ಶಬ್ದದ ಎಸ್ ಐ ಮಾನ ಯಾವ್ದಪ್ಪ ಅಂದ್ರೆ ಡೆಸಿಬಲ್. ಅದೇ ರೀತಿ ಶಬ್ದದ ತೀವ್ರತೆಯನ್ನು ಅಳೆಯುವ ಮಾನ ಯಾವ್ದಪ್ಪ ಅಂದ್ರೆ ಆಡಿಯೋಮೀಟರ್. ಅದೇ ರೀತಿ ನೀರಿನ ಕೆಳಗೆ ಶಬ್ದವನ್ನು ಕಂಡುಹಿಡಿಯಲು ಹೈಡ್ರೋಫೋನ್ ಅನ್ನು ಉಪಯೋಗ ಮಾಡುತ್ತೇವೆ. ಅದೇ ರೀತಿ ಶಬ್ದದ ಅಧ್ಯಯನವನ್ನು ಅಕೋಸ್ಟಿಕ್ ಎಂದು ಕರೆಯುತ್ತೇವೆ. ಅದೇ ರೀತಿ ಶಬ್ದ ಗರಿಷ್ಠ ಘನ ರೂಪದಲ್ಲಿ ಕಂಡು ಬರುತ್ತದೆ ಐದು ಸಾವಿರ ಮೀಟರ್ ಪರ್ ಸೆಕೆಂಡ್. ಅದೇ ರೀತಿ ಶಬ್ದ ಕನಿಷ್ಠ ಯಾವ ರೂಪದಲ್ಲಿ ಅಂದ್ರೆ ಗಾಳಿ, ಕನಿಷ್ಠ ಅಂದ್ರೆ ಕಡಿಮೆ, ಗಾಳಿಯಲ್ಲಿ ಕಂಡು ಬರುತ್ತದೆ ಮುನ್ನೂರ ಮೂವತ್ತೊಂದು ಮೀಟರ್ ಪರ್ ಸೆಕೆಂಡ್. ಅದೇ ರೀತಿ ಶಬ್ದ ಕನಿಷ್ಠ ಗಾಳಿಯಲ್ಲಿ. ಅದೇ ರೀತಿ ಮಾನವನಿಗೆ ಕಿವಿ ಮಾತು ಒಳ್ಳೆಯದು ಫಾರ್ಟಿ ಫೈವ್ ಡೆಸಿಬಲ್ ಗಿಂತ ಕೆಳಗೆ. ಅದೇ ರೀತಿ ಪಟಾಕಿ ನೂರ ಇಪ್ಪತ್ತೈದು ಡೆಸಿಬಲ್ ಗಿಂತ ಹೆಚ್ಚಿದ್ರೆ ಅದು ಸರ್ವೋಚ್ಚ ನ್ಯಾಯಾಲಯ ಪರಿಣಾಮಕಾರಿಯಾಗಿ ತೆಗೆದುಕೊಳ್ಳುತ್ತದೆ. ಅದೇ ರೀತಿ ಮಾನವನ ಕಿವಿಮಾತು ಸಂವೇದನೆ ಜೀರೋ ಪಾಯಿಂಟ್ ಒನ್ ಸೆವೆನ್, ಬೆಳಕು ಅಡ್ಡ ತರಂಗವಾಗಿದೆ. ಅದೇ ರೀತಿ ಪ್ರತಿಧ್ವನಿಯ ಅಂತರ ಎಷ್ಟಪ್ಪ ಅಂದ್ರೆ ಹದಿನೇಳು ಮೀಟರ್. ಅದೇ ರೀತಿ ಕಾಲ ಸಮಯ ಎಷ್ಟಪ್ಪ ಅಂದ್ರೆ ಪ್ರತಿಧ್ವನಿಯ ಕಾಲ ಸಮಯ ಎಷ್ಟಪ್ಪ ಅಂದ್ರೆ ಜೀರೋ ಪಾಯಿಂಟ್ ಒನ್ ಸೆಕೆಂಡ್. ಮಾನವನ ಮೆದುಳಿನಲ್ಲಿ ಜೀರೋ ಪಾಯಿಂಟ್ ಒನ್ ಸೆಕೆಂಡ್ ಮಾತ್ರ ಶಬ್ದ ಇರುತ್ತದೆ. ಅದೇ ರೀತಿ ಘನ ಘನದಲ್ಲಿ ಐದು ಸಾವಿರ ಮೀಟರ್ ಪರ್ ಸೆಕೆಂಡ್ ಶಬ್ದ ಇರುತ್ತೆ. ಅದೇ ರೀತಿ ನೀರಿನಲ್ಲಿ ಹದಿನೈದು ನೂರ ಮೂವತ್ತೊಂದು ಮೀಟರ್ ಪರ್ ಸೆಕೆಂಡ್. ಅದೇ ರೀತಿ ಗಾಳಿಯಲ್ಲಿ ಮುನ್ನೂರ ಮೂವತ್ತೊಂದು ಮೀಟರ್ ಪರ್ ಸೆಕೆಂಡ್, ಗಾಜಿನಲ್ಲಿ ಮೂರ್ ಸಾವಿರದ ಒಂಬೈನೂರ ಎಂಬತ್ತು ಮೀಟರ್ ಪರ್ ಸೆಕೆಂಡ್. ಈ ರೀತಿಯಾಗಿ ಶಬ್ದದ ಮೇಲೆ ಅನೇಕ ಬಾರಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳು. ಇವೆಲ್ಲ ಪಾಯಿಂಟ್ಸ್ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳು. ಮುಂದೆ ಬರುವ ಒಂದು ಕಾಂಪಿಟೇಟಿವ್ ಒಂದು ಎಕ್ಸಾಮ್ ನಲ್ಲಿ ಕೂಡ ಇವೆಲ್ಲ ಯಾವ್ದಾದ್ರು ಒಂದು ಕ್ವಶನ್ ಬರ್ಬೋದು ವಿದ್ಯಾರ್ಥಿಗಳು. ದಯವಿಟ್ಟು ಚೆನ್ನಾಗಿ ನೋಟ್ ಮಾಡ್ಕೊಳ್ಳಿ. ಇಲ್ಲಿಗೆ ಶಬ್ದದ ಒಂದು ಚಾಪ್ಟರ್ ಕ್ಲೋಸ್ ಆಗುತ್ತೆ.